ಇವತ್ತು ಸುಮಾರು ಜನ ರೈತರು, ರೈತಾಪಿ ವರ್ಗದವರು ಮೊದಲೇ ಕಷ್ಟದಲ್ಲಿ ತುಂಬ ತುಂಬ ಕಷ್ಟದಲ್ಲಿ ನರಳ್ತಾ ನರಳಾಡ್ತಂಥ ಪರಿಸ್ಥಿತಿ ಇದೆ. ಇಂಥ ಒಂದು ಪರಿಸ್ಥಿತಿಲಿ ಈ ರಾಜ್ಯ ಸರ್ಕಾರ ಗಾಯದ ಮೇಲೆ ಬರ ಎಳೆಯಂಥ ಕೆಲಸನ ದಿನ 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 ಜಾಸ್ತಿ ಮಾಡ್ಕೊಂಡೇ ಬರ್ತಾ ಇದೆ. ಕಾರಣ ಏನಪ್ಪ ಅಂತಂದರೆ, ಮೊದಲೇ ನೂರ ಎಂಟು ರೂಪಾಯಿ ನೂರ ಐದು ರೂಪಾಯಿ ಇದ್ದಂಥ ಎಣ್ಣೆ ಇವತ್ತು ಏಕ್ದಮ್ಮು ನೂರೈವತ್ತು ರೂಪಾಯಿ ದಾಟಿದೆ. ಆಮೇಲೆ ಹಲವಾರು ತಿನ್ನೋಂಥ ಸಾಮಗ್ರಿಗಳು ದಿನದಿಂದ ದಿನ ಬೆಲೆ ಹೆಚ್ಚು ಆಯ್ತದೆ. ಒಂದು ಕೆ ಜಿ ಬೆಳ್ಳುಳ್ಳಿ ಯಾವ ಕಾಲದಲ್ಲಿತ್ತು ಸರ್ ಮುನ್ನೂರು ರೂಪಾಯಿ, ಇಂಥ ಪರಿಸ್ಥಿತಿ ತಗೊಂಬಂದು ಸರ್ಕಾರ ನಿಲ್ಲಿಸಿದೆ. ಇಂಥ ಟೈಮಲ್ಲಿ ಈ ಸರ್ಕಾರ ಈ ಬಿಟ್ಟಿ ಭಾಗ್ಯ ಕೊಡೋಕ್ಕೋದಕ್ಕೋಸ್ಕರ ಜನಗಳಿಗೆ ಈ ಥರ ನಮ್ಮಂಥ ಒಂದು ಬಡಪಾಯಿಗಳ ಮೇಲೆ ಬರ ಎಳೆಯಂಥ ಕೆಲಸನ ಮಾಡ್ತಾ ಇರೋದು ತುಂಬ ಖಂಡನೀಯ. ಇದ್ರ ಬಗ್ಗೆ ನಮ್ಮ ಕರ್ನಾಟಕ ಕಾವಲು ಪಡೆ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಒಂದು ಉಗ್ರವಾದ ಹೋರಾಟ ಹಮ್ಮಿಕೊಳ್ಳೋದಕ್ಕೆ ನಾವು ಎಲ್ಲವನ್ನೂ ತಯಾರು ಮಾಡ್ಕೊತಾ ಇದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರ ಆದೇಶ ಬಂದ ತಕ್ಷಣ ಇದ್ರ ಬಗ್ಗೆ ಒಂದು ಉಗ್ರವಾದ ಹೋರಾಟ ಮಾಡ್ತೀವಿ. ಸರ್ಕಾರ ಈಗಲಾದ್ರೂ ಎಚ್ಚೆತ್ಕೊಂಡು ಸಾರ್ವಜನಿಕ ಪರವಾಗಿ ನಿಲ್ಕೋಬೇಕು ನಿಂತ್ಕೋಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಎಲ್ಲ ನನ್ನ ಆತ್ಮೀಯ ಕನ್ನಡದ ಮನಸ್ಸುಗಳಿಗೆ ಮೊದಲಾಗಿ ನಮಸ್ಕಾರಗಳು. ಇವತ್ತು ಏನಾಗಿದೆ ಅಂದರೆ ನಮ್ಮ ಪರಿಸ್ಥಿತಿ, ಇವತ್ತು ಬೆಳಗ್ಗೆ ತಾನೇ ನಾನು ಪತ್ರಿಕಾ ಮಾಧ್ಯಮದಲ್ಲಿ ನೋಡಿದೆ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಹದಿನೈದು ಪರ್ಸೆಂಟು ಸಾರಿಗೆ ತೆರಿಗೆ ಜಾಸ್ತಿ ಮಾಡಿದೆ. ಇದು ಖಂಡಿಸ್ತೇವೆ ನಾವು. ಬಡವರ ಬದುಕು ಭಾಳ ಕಷ್ಟಕರವಾಗಿದೆ. ಈ ರೀತಿ ತೆರಿಗೆ ಮೇಲೆ ತೆರಿಗೆ ಏರಿಸ್ಕೊಂಡು ಹೋಗ್ತಾ ಇದ್ದರೆ ಜನಸಾಮಾನ್ಯರು ಬದುಕುವುದಾದರೂ ಹೇಗೆ ಅನ್ನೋದು ಒಂದು ಪ್ರಶ್ನೆಯಾಗಿ ಉಳಿತಾ ಇದೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಅಂದಿನ ಒಂದು ಸಮಸ್ಯೆಗಳು ನಿವಾರಣೆ ಮಾಡೋಕ್ಕೆ ಬಹಳ ಬದುಕು ಭಾಳ ಕಷ್ಟವಾಗಿದೆ ಜನಸಾಮಾನ್ಯರಿಗೆ. ತೆರಿಗೆ ಮೇಲೆ ತೆರಿಗೆ, ಈ ಕಡೆಯಿಂದ ಕೇಂದ್ರ ಸರ್ಕಾರ ತೆರಿಗೆ ಜಾಸ್ತಿ ಮಾಡ್ತಾಯಿದ್ರೆ, ಈ ಕಡೆಯಿಂದ ಇವರು ತೆರಿಗೆ ಜಾಸ್ತಿ ಮಾಡ್ತಾ ಕೂತಿದ್ರೆ ಹಾಲಿನ ದರ ಏರಿಕೆ ಆಗ್ತಾಯಿದೆ, ಈ ಥರ ಬಸ್ ತೆರಿಗೆ ಜಾಸ್ತಿ ಆಗ್ತಾಯಿದೆ. ಈ ಮಹಿಳೆಯರಿಗೆ ಉಚಿತ ಕೊಡುವ ನಿಟ್ಟಿನಲ್ಲಿ ಈ ರೀತಿ ತೆರಿಗೆ ಜಾಸ್ತಿ ಮಾಡ್ತಾ ಇರೋದು ಬೇರೆಯವರಿಗೆಲ್ಲ ಭಾಳ ತೊಂದರೆ ಆಗ್ತಾಯಿದೆ. ಇದು ಕೂಡಲೇ ಇದು ಪರಿಶೀಲನೆ ಮಾಡಿ ಇದಕ್ಕೆ ಒಳ್ಳೆಯ ಒಂದು ಈ ಸಮಸ್ಯೆನ ಬಗೆಹರಿಸಬೇಕು ಅಂತ ರಾಜ್ಯ ಸರ್ಕಾರದಲ್ಲಿ ನಾನು ಒತ್ತಾಯಿಸುವ ಮೂಲಕ ಮತ್ತು ಕೇಂದ್ರ ಸರ್ಕಾರದ ಒಂದು ತೆರಿಗೆಯನ್ನು ನಾವು ಖಂಡಿಸ್ತೇವೆ. ಇವತ್ತು ಧ ನಾವು ದವಸ ಧಾನ್ಯಗಳ ಮೇಲೆ ತೆರಿಗೆ ಏರ್ತಾ ಇದ್ದಾರೆ. ಇವತ್ತು ಒಂದು ಒಂದು ಕೆ ಜಿ ಬೇಳೆ ತೊಗೋಬೇಕಾದ್ರೆ ಇನ್ನೂರು ಚಿಲ್ಲರೆ ರೂಪಾಯಿ ಇದೆ. ಜನಸಾಮಾನ್ಯರು ಬದುಕುದಾದ್ರೆ ಹೇಗೆ, ಕೂಲಿ ಕಾರ್ಮಿಕರ ಬದುಕು ಹೇಗೆ ಅನ್ನೋದು ಇವತ್ತೊಂದು ಪ್ರಶ್ನೆಯಾಗಿ ಉಳಿದಿದೆ. ಇದಕ್ಕೆ ಕೂಡಲೇ ಈ ಸಮಸ್ಯೆನ ಬಗೆಹರಿಸದಿದ್ದರೆ ಮುಂದಿನ ದಿನಗಳಲ್ಲಿ ಇದು ಹೋರಾಟಗಳ ಸ್ವರೂಪಗೊಳ್ಳುತ್ತದೆ. ಈ ಸಂದರ್ಭದಲ್ಲಿ ಹೇಳೋ ಮೂಲಕ ಮತ್ತೊಮ್ಮೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ ನಾನು ಒತ್ತಾಯಿಸ್ತೇನೆ.